ಎಲ್ಲರಿಗೂ ನಮಸ್ಕಾರ. ಶ್ರೀ ದೊಡ್ಡಮ್ಮ ದೇವಿ ಕಲಾ ಮತ್ತು ಸಾಂಸ್ಕೃತಿಕ ಸಂಘ ಅರಕಲಗೂಡು ಸಂಘದ ವತಿಯಿಂದ ಆ, ಮೂರನೇ ವರ್ಷದ ಪೌರಾಣಿಕ ಹಗಲು ನಾಟಕೋತ್ಸವ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಕಲಾವಿದರಿಗೆ ನಮ್ಮ ಕಾರ್ಯಕ್ರಮದ ಪರಿಚಯ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ತಾಲೂಕು ಕಾರ್ಯನಿರತ ಪ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮದ ಸುದ್ದಿಗೋಷ್ಠಿಯನ್ನು ನಡೆಸಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಸೇರ್ಕೊಂಡಿದ್ದೀವಿ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥವರು ಶ್ರೀಯುತ ಸತೀಶ್ ಗೌಡರವರು, ಸಂಘದ ಅಧ್ಯಕ್ಷರು, ಹಾಗೆಯೇ ಗೌರವ ಸಲಹೆಗಾರರು ಹಾಗೂ ಹಿರಿಯ ರಂಗ ಕರ್ಮಿಗಳು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿ ಎ ನಂಜುಂಡಸ್ವಾಮಿ ಅವರು, ಹಾಗೆಯೇ ನನ್ನ ಹೆಸರು ಶ್ರೀಯುತ ಜಿ ಜೆ ಕೇಶವ, ಸಂಘದ ಕಾರ್ಯದರ್ಶಿ, ಹಾಗೆಯೇ ಶ್ರೀಯುತ ಚಂದ್ರಪ್ಪರವರು ಸಂಘದ ನಿಕಟಪೂರ್ವ ಅಧ್ಯಕ್ಷರು, ಹಾಗೆಯೇ ನಿಕಟಪೂರ್ವ ಖಜಾಂಚಿಗಳು ಶ್ರೀಯುತ ನರಸಿಂಹಮೂರ್ತಿ, ಹಾಗೆಯೇ ಶ್ರೀಯುತ ಕುಬೇರಯ್ಯರವರು ಸಂಘ ರಂಗ ನಿರ್ದೇಶಕರು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂಬತ್ತು ದಿನಗಳು ಪಟ್ಟಣದ ಕ್ರೀಡಾಂಗಣ ರಸ್ತೆಯಲ್ಲಿ ಹಗಲು ಪೌರಾಣಿಕ ನಾಟಕೋತ್ಸವವನ್ನು ಆಯೋಜನೆಯನ್ನು ಮಾಡಿದ್ದೀವಿ. ಈ ಒಂದು ನಾಟಕೋತ್ಸವ ಶ್ರೀ ದೊಡ್ಡಮ್ಮದೇವಿ ಕಲಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಇದು ಮೂರನೇ ವರ್ಷದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ಪೌರಾಣಿಕ ನಾಟಕಗಳನ್ನು ಹಗಲು ನಾವು ಅವರಿಗೆ ಬೇಕಾಗಿರ್ತಕ್ಕಂಥ ವೇದಿಕೆಗಳನ್ನು ಸಿದ್ಧಪಡಿಸಿ ಎಲ್ಲ ಆಯೋಜನೆಯನ್ನು ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ವೇದಿಕೆ, ಹಾಗೆಯೇ ಸೀನರಿ ಮತ್ತು ವಾದ್ಯಗೋಷ್ಠಿ ಮತ್ತು ಬೇಕಾಗಿರ್ತಕ್ಕಂಥ ಕಲಾವಿದರನ್ನು ಆಯೋ ಕರೆಸಿ ಈ ಒಂದು ನಾಟಕೋತ್ಸವವನ್ನು ನಾವು ಪ್ರತಿ ವರ್ಷ ಆಯೋಜನೆ ಮಾಡಿದ್ವಿ. ಆ ಪ್ರಕಾರವಾಗಿ ಈ ವರ್ಷವೂ ಕೂಡ ಮೂರನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮೊದಲಿಗೆ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಗುರು ರಾಘವೇಂದ್ರ ಸ್ವಾಮಿ ಕಲಾ ಮತ್ತು ಕ್ರೀಡಾ ಟ್ರಸ್ಟ್ ತುಮಕೂರು ಈ ಒಂದು ಕಲಾ ತಂಡದಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ ಸ್ಥಾಪನೆ ಅಂತಕ್ಕಂಥ ನಾಟಕ ಶ್ರೀಯುತ ನಟರಾಜ್ ತುಮಕೂರು ಅವರ ನಿರ್ದೇಶನದಲ್ಲಿ ನಡೀತಾ ಇದೆ. ಹಾಗೆಯೇ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಅರಕಲಗೂಡಿನ ಶ್ರೀ ರವಿಕೃಪಾ ಕಲಾ ಸಂಘದ ವತಿಯಿಂದ ಶ್ರೀಯುತ ಸಣ್ಣೇಗೌಡರು ನಂದಿಗೌಡನ ಮಕ್ಕಳು ಇವರ ನಿರ್ದೇಶನದಲ್ಲಿ ರಾಜಾ ಸತ್ಯವ್ರತ ಅಥವಾ ಶನಿಪ್ರಭಾವ ಎಂಬತಕ್ಕಂಥ ನಾಟಕ ಪ್ರದರ್ಶನಗೊಳ್ತಾ ಇದೆ. ಹಾಗೆಯೇ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಚಾಮುಂಡೇಶ್ವರಿ ಕಲಾ ಬಳಗ ಮೈಸೂರು ಇವರ ವತಿಯಿಂದ ಶ್ರೀ ಮಹದೇವಸ್ವಾಮಿ ವಡ್ಡರಹುಂಡಿ ಇವರ ನಿರ್ದೇಶನದಲ್ಲಿ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬತಕ್ಕಂಥ ನಾಟಕ ಪ್ರದರ್ಶನಗೊಳ್ತಾ ಇದೆ. ಹಾಗೆಯೇ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ಕೂಡ ಶ್ರೀ ನಿಟ್ಕಲ್ಲಮ್ಮ ಕೃಪಾಪೋಷಿತ ನಾಟಕ ಮಂಡಳಿ ನೇರ್ಲಳ್ಳಿ ಈ ಒಂದು ತಂಡದಿಂದ ಶ್ರೀ ರಮೇಶ್ ಭಾಗವತ್ ರವರ ನಿರ್ದೇಶನದಲ್ಲಿ ಸಂಪೂರ್ಣ ರಾಮಾಯಣ ಅಥವಾ ಪಿತೃವಾಕ್ಯ ಪರಿಪಾಲನೆ ಎಂಬತಕ್ಕಂಥ ನಾಟಕ ಪ್ರದರ್ಶನಗೊಳ್ತಾ ಇದೆ.
ಹಾಗೆಯೇ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಶ್ರೀ ವೇಣುಗೋಪಾಲ ಸ್ವಾಮಿ ಕಲಾಬಳಗ ಅರಕಲಗೂಡು ಈ ಒಂದು ಕಲಾ ಬಳಗದಿಂದ ಕೇಶವ ಜಿಜಿರವರ ನಿರ್ದೇಶನದಲ್ಲಿ ದಾನಶೂರ ಕರ್ಣ ಅಥವಾ ಕೃಷ್ಣರಾಯಬಾರ ಎಂಬತಕ್ಕಂಥ ನಾಟಕ ಪ್ರದರ್ಶನಗೊಳ್ತಾ ಇದೆ. ಹಾಗೆಯೇ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ವಿಶ್ವಕರ್ಮ ಕಲಾ ಸಂಘದ ವತಿಯಿಂದ ಶ್ರೀ ಶಿವರಾಮ್ ಬೆಳ್ಳೂರ್ ಕ್ರಾಸ್ ಅವರ ನಿರ್ದೇಶನದಲ್ಲಿ ಸರ್ಪಲಾಂಛನನ ಪರಾಭವ ಅಥವಾ ಕೃಷ್ಣ ವಿಜಯ ಎಂಬತಕ್ಕಂಥ ನಾಟಕ ಪ್ರದರ್ಶನ ಆಗ್ತಾ ಇದೆ. ಹಾಗೆಯೇ ಇಪ್ಪತ್ತಾರು ಹನ್ನೆರಡು ಇಪ್ಪತ್ನಾಲ್ಕರ ಗುರುವಾರ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಲಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಶ್ರೀಯುತ ಕುಬೇರಯ್ಯರವರ ನಿರ್ದೇಶನದಲ್ಲಿ ಎಸ್ ಎಸ್ ಪುಟ್ಟೇಗೌಡ ವಿರಚಿತ ಛಲದೋಳ್ ದುರ್ಯೋಧನಂ ಎಂಬತಕ್ಕಂಥ ನಾಟಕ ಪ್ರದರ್ಶನಗೊಳ್ತಾ ಇದೆ. ಹಾಗೆಯೇ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ನಾಲ್ಕರ ಶುಕ್ರವಾರ ಶ್ರೀ ದೊಡ್ಡಮ್ಮ ಕಲಾಬಳಗ ಅರಕಲಗೂಡು ಈ ಒಂದು ಕಲಾಬಳಗದ ವತಿಯಿಂದ ದುಮ್ಮಿಕೊಪ್ಪಲು ಬಸವರಾಜರವರ ನಿರ್ದೇಶನದಲ್ಲಿ ಕೃಷ್ಣ ಸಂಧಾನ ಅಥವಾ ಗೀತೋಪದೇಶ ಎಂಬತಕ್ಕಂಥ ನಾಟಕ ಪ್ರದರ್ಶನಗೊಳ್ತಾ ಇದೆ. ಹಾಗೆಯೇ ಕೊನೆಯ ದಿವಸ ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ನಾಲ್ಕರ ಶನಿವಾರ ಮಾರಮ್ಮ ಆಂಜನೇಯ ಕೃಪಕೋಶ ನಾಟಕ ಮಂಡಳಿ ಬೀಜಘಟ್ಟ ಈ ಒಂದು ಕಲಾ ಮಂಡಳಿ ವತಿಯಿಂದ ಬಸವರಾಜ್ರವರ ನಿರ್ದೇಶನದಲ್ಲಿ ದುರ್ಯೋಧನ ಗರ್ವಭಂಗ ಅಥವಾ ಗೀತೋಪದೇಶ ಎಂಬತಕ್ಕಂಥ ನಾಟಕ ಪ್ರದರ್ಶನಗೊಳ್ತಾ ಇದೆ. ಒಟ್ಟಾರೆಯಾಗಿ ಒಂಬತ್ತು ದಿನಗಳ ಈ ಕಾರ್ಯಕ್ರಮ ಎಲ್ಲ ಸಾರ್ವಜನಿಕರ ಕಲಾವಿದರ ಒಂದು ಸಹಕಾರದಲ್ಲಿ ಪೌರಾಣಿಕ ಹಗಲು ನಾಟಕೋತ್ಸವ ನಡೀತಾ ಇದೆ. ಈ ಒಂದು ನಾಟಕೋತ್ಸವಕ್ಕೆ ಮಾನ್ಯ ಎಲ್ಲ ಸಾರ್ವಜನಿಕ ಬಂಧುಗಳು, ಕಲಾವಿದರು ಹಾಗೂ ಎಲ್ಲ ಸಾಹಿತ್ಯ ಅಭಿಮಾನಿಗಳು ಈ ಒಂದು ನಾಟಕವನ್ನ ಬಂದು ವೀಕ್ಷಣೆ ಮಾಡಬೇಕು, ಎಲ್ಲ ಕಲಾವಿದರನ್ನ ಹರಸಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಿದ್ದೀನಿ ಸಂಘದ ಪರವಾಗಿ.
ದೊಡ್ಡಮ್ಮದೇವಿ ಕಲಾ ಮತ್ತು ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ ಅರಕಲಗೂಡು ಈ ಒಂದು ಸಂಘದ ವತಿಯಿಂದ ಮೂರನೇ ವರ್ಷದ ಅಮೋಘ ಪೌರಾಣಿಕ ಹಗಲು ನಾಟಕೋತ್ಸವನ ಏರ್ಪಡಿಸಲಾಗಿದೆ. ಈ ಒಂದು ನಾಟಕದ ಬಗ್ಗೆ ತಾವು ಸಾರ್ವಜನಿಕರು ಮತ್ತು ಕಲಾವಿದರು, ಕಲಾ ಬಂಧುಗಳು ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ನಾಟಕವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹಾಗೆ ಈ ಒಂದು ನಾಟಕನ ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ನಾಟಕ ಮತ್ತು ಹರಿಕತೆ ಇಂಥವಕ್ಕೆಲ್ಲ ಕಮ್ಮಿ ಆಗಿ ಕಮ್ಮಿ ಆಗಿದೆ. ಸೊ ಹೆಚ್ಚಿನ ಮಾಧ್ಯಮ ಟಿ ವಿಗಳು ಬರಲಾಗಿ ಮತ್ತು ಮೊಬೈಲ್ ಎಲ್ಲ ಬರೋದ್ರಿಂದ ಬರೋದ್ರಿಂದ ಈ ಒಂದು ಪೌರಾಣಿಕ ನಾಟಕ ಏನು ಹಳ್ಳಿಯ ಸೊಗಡಿನ ಈ ನಾಟಕ ಕಲೆ ಉಳಿಸ್ಬೇಕು ಅನ್ನೋ ಪ್ರವೃತ್ತಿಯಲ್ಲಿ ನಮ್ಮ ಕಲಾವಿದರುಗಳು ಭಾರಿ ಕಷ್ಟಪಟ್ಟು ಸ್ವಂತ ದುಡ್ಡುಗಳನ್ನ ಖರ್ಚು ಮಾಡ್ಕೊಂಡು ಈ ಒಂದು ನಾಟಕೋತ್ಸವವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಸರ್ಕಾರದಾಗಲಿ ಯಾವುದೇ ಥರ ಸಹಾಯ, ದುಡ್ಡು ಸಹಾಯ ಇಲ್ಲ. ಸಾರ್ವಜನಿಕರು ಏನೋ ಅವರು ಕೊಡುವಂಥದ್ದು ಮತ್ತು ನಮ್ಮ ಕಲಾವಿದರ ಸ್ವಂತ ದುಡ್ಡನ್ನು ಹಾಕೊಂಡು ಈ ಒಂದು ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂದು ದಿನಕ್ಕೆ ಎಪ್ ಎಂಬತ್ತರಿಂದ ಎಂಬತ್ತೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅದನ್ನು ಒಂದು ಒಂಬತ್ತು ದಿವಸ ಒಂದು ಈ ಕಾರ್ಯಕ್ರಮ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಆದ್ದರಿಂದ ನಾವು ಎಷ್ಟೇ ಕಷ್ಟಪಟ್ಟು ನಮ್ಮ ಕಲಾವಿದರು ದುಡ್ಡು ಹಾಕಿದ್ರು ನೀವು ಕಲಾವಿದ ಸಾರ್ವಜನಿಕರು ಬಂದು ಈ ಒಂದು ನಾಟಕವನ್ನು ನೋಡಿ ಎಷ್ಟು ಪ್ರೋತ್ಸಾಹ ಕೊಡದೇ ಇದ್ದರೆ ಪ್ರಯೋಜನ ಆಗಲ್ಲ. ಆದ್ದರಿಂದ ದಯಮಾಡಿ ಎಲ್ಲ ಆಗಮಿಸಿ ಈ ಒಂದು ನಾಟಕೋತ್ಸವನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ತಾಲೂಕಿನ ಎಲ್ಲ ಕಲಾವಿದರು ಮತ್ತು ಕಲಾಭಿಮಾನಿಗಳು ಮತ್ತು ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ತೀನಿ.
ಉದ್ಘಾಟಕರು ಯಾರು ಅದನ್ನು ಹೇಳಿಲ್ಲ.
ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಶಾಸಕರಾದ ಎ ಮಂಜಣ್ಣವರಿಂದ ಉದ್ಘಾಟನೆ ಇದೆ. ಈಗ ಬೆಳಗಾಂ ಅಧಿವೇಶನ ನಡೀತಾ ಇರೋದ್ರಿಂದ ಅವರು ಬರ್ತೀನಿ ಅಂತ ಹೇಳಿದ್ದಾರೆ.
ಬರ್ತೀನಿ ಅಂತ.
ಆದ್ದರಿಂದ ಮತ್ತು ಪ್ರತಿದಿನ ಒಬ್ಬೊಬ್ಬರನ್ನ ಒಂಬತ್ತು ದಿನಕ್ಕೂ ಒಂಬತ್ತು ಜನಗಳ ಗೆಸ್ಟ್ಗಳನ್ನ ಹಾಕ್ಕೊಂಡು ಇದನ್ನು ಕಾರ್ಯಕ್ರಮನ ಉದ್ಘಾಟನೆ ಮಾಡೋದು ಮತ್ತು ನಾಟಕನ ಪ್ರಾರಂಭ ಅಂತ ಪ್ರಾರಂಭಿಸುವಂಥ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ.
M P M P Shreyas M P Shreyas Patel.
ದಯಮಾಡಿ ಎಲ್ಲರೂ ಮತ್ತು ಎಂ ಪಿ ಅವರು ಸಹ ಒಂದಿನ, ಎಂ ಪಿ ಶ್ರೇಯಸ್ ಪಟೇಲ್ ಅವರು ಸಹ ಒಂದಿನ ಕಾರ್ಯಕ್ರಮಕ್ಕೆ ಹಾಕೊಂಡಿದ್ದೀವಿ. ಹೀಗೆ ಯಾರ್ಯಾರು ಇದ್ದಾರೆ ಗಣ್ಯ ವ್ಯಕ್ತಿಗಳು ಅವ್ರನ್ನ ಪ್ರತಿದಿನ ಹಾಕೊಂಡಿದ್ದೀವಿ. ಹಾಕೊಂಡು ಈ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಿ ಅಂತ ಹೇಳಿ ತಮ್ಮಲ್ಲಿ ಪತ್ರಕರ್ತರು ಸಹ ಹೆಚ್ಚಿನ ಸಂಖ್ಯೆ.